ಶಿಕ್ಷಣ ಮುಗಿಸಿದ ಕೂಡಲೇ ಹೆಚ್ಚಿನವರು ಉದ್ಯೋಗ ಹರಿಸ್ತಾ ಹೋಗ್ತಾರೆ. ಆದ್ರೆ ಇಲ್ಲೊಬ್ಬ ಯುವಕ ಒಂದು ಹೊಸ ಕಂಪನಿಯನ್ನ ಸೃಷ್ಟಿಸಿ ಸಾವಿರಾರು ಮಂದಿಗೆ ಉದ್ಯೋಗವನ್ನ ನೀಡಿದ್ದಾನೆ. ಹಾಗಾದ್ರೆ ಆ ಕಂಪನಿ ಯಾವ್ದು, ಆ ಕಂಪನಿಯ ವಿಶೇಷ ಏನು ಅಂತೀರಾ? ಇಲ್ಲಿದೆ ಈ ಬಗ್ಗೆ ಒಂದು ಸ್ಟೋರಿ. ಹೌದು, ಕನಸು ನನಸಾಗುವ ಉದ್ದೇಶದಿಂದ ರೂಪಿಸಲ್ಪಟ್ಟಂತಹ ಸಂಸ್ಥೆಯೇ ಡ್ರೀಮ್ ಡೀಲ್ ಗ್ರೂಪ್. ಗ್ರಾಹಕರನ್ನೆಲ್ಲ ಒಂದೇ ಸೂರಿನಡಿ ಸೇರಿಸುವಂತಹ ಯೋಜನೆಯೊಂದಿಗೆ ಡ್ರೀಮ್ ಡೀಲ್ ಗ್ರೂಪ್ ಅಸ್ತಿತ್ವಕ್ಕೆ ಬಂದಿದ್ದು, Dream Deal Furniture, Dream Deal Electronics ಮತ್ತು ಡ್ರೀಮ್ ಡೀಲ್ ಚಿನ್ನದ ಮಳಿಗೆಗಳನ್ನು ಹೊಂದಿದೆ. ಏಳು ದೇಶಗಳಲ್ಲಿ ಹಾಗೂ ಭಾರತದ ಹದಿನೇಳು ರಾಜ್ಯಗಳಲ್ಲಿ ಶಾಖೆಗಳನ್ನು ಹೊಂದಿರುವಂತಹ ಈ ಸಂಸ್ಥೆಯ ಕಾರ್ಪೊರೇಟ್ ಆಫೀಸ್ ಮಂಗಳೂರಿನ ಜಪ್ಪಿನಮೊಗರಿನ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಉದ್ಘಾಟನೆಗೊಂಡಿತು. ಖ್ಯಾತ ತುಳು ಚಲನಚಿತ್ರ ನಟ ಭೋಜರಾಜ್ ವಾಮಂಜೂರು, ಎನ್ಎಸ್ಯುಐನ ಸೋಹನ್ ಆಲ್ವಾ ಮತ್ತಿತರರು ನೂತನ ಕಚೇರಿಯನ್ನ ಉದ್ಘಾಟಿಸಿದ್ರು.
ಚಾಲನೆ ನೀಡ್ತಾ ಇದ್ದಾರೆ. ಇದೀಗ ಸನ್ಮಾನ್ಯ ಭೋಜರಾಜ್ ವಾಮಂಜೂರಿ ಇವರು ದೀಪವನ್ನ ಬೆಳಗಿಸ್ತಾ ಇದ್ದಾರೆ. ದೀಪವನ್ನ ಪ್ರಜ್ವಲಿಸುವುದರೊಂದಿಗೆ ನಮ್ಮ ಇವತ್ತಿನ ಈ ಒಂದು ಶುಭಾರಂಭ ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡ್ತಾ ಇದ್ದೇವೆ. ಅದೇ ರೀತಿ ಕಂಪನಿಯ ಎಂ ಡಿ ಸರ್ ಇವರು ದೀಪವನ್ನ ಬೆಳಗಿಸ್ತಾ ಇದ್ದಾರೆ. ಸುಹೇಲ್ ಸರ್ ಇವರು ಬೆಳಗಿಸ್ತಾ ಇದ್ದಾರೆ. ಒಂದು ಕಾರ್ಯಕ್ರಮಕ್ಕೆ ಅವರು ಚಾಲನೆಯನ್ನ ನೀಡ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆಯನ್ನ ನೀಡುವುದರ ಮೂಲಕವಾಗಿ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಇವರಿಗೆ ನೆನಪಿನ ಕಾಣಿಕೆಯನ್ನ ಗೌ ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದಾರೆ.
ಎಸ್, ಆ, ಎಲ್ರಿಗೂ ನಮಸ್ಕಾರ. ಸೊ ಡ್ರೀಮ್ ಡೀಲ್ ಗ್ರೂಪ್ ಅನ್ನುವಂಥ ಈ ಒಂದು ಸಂಸ್ಥೆಯ ಒಂದು ಕಾರ್ಪೊರೇಟ್ ಆಫೀಸ್ ಲಾಂಚಿಂಗ್ ಇವತ್ತು ನಾವು ಮಾಡ್ತಾ ಇದ್ದೇವೆ ಆ, ಮಂಗಳೂರಿನ ಹೃದಯ ಭಾಗದಲ್ಲಿ. ಡ್ರೀಮ್ ಡೀಲ್ ಗ್ರೂಪ್ ಬಗ್ಗೆ ನಾವು ಹೇಳಬೇಕು ಅಂತ ಹೇಳಿ ಆದರೆ ಇವತ್ತು ಇದೊಂದು ವಿಭಿನ್ನವಾದಂಥ ಯೋಜನೆ, ಹಲವಾರು ಜನರಿಗೆ ಉದ್ಯೋಗ ನೀಡುವಂಥ ಒಂದು ಯೋಜನೆ. ಇದರ ಮುಖಾಂತರ ನಾವು ಏನು ಮಾಡಲಿಕ್ಕೆ ಹೊರಟಿದ್ದೇವೆ ಅಂತ ಹೇಳಿದ್ರೆ, ಆ, ನಾವು ಪದವೀಧರರಾದ ನಂತರ ಆ, ಇನ್ನೊಬ್ಬರ ಹತ್ರ ಜಾಬ್ ಉದ್ಯೋಗ ಕೇಳುವುದಕ್ಕಿಂತ ನಾವು ಉದ್ಯೋಗ ನೀಡುವುದೇ ಲೇಸು ಅನ್ನುವಂಥ ಒಂದು ಮನೋಭಾವವನ್ನು ಇಟ್ಟುಕೊಂಡು ಒಂದು ವಿಭಿನ್ನ ರೀತಿಯ ಯೋಜನೆಯ ಮುಖಾಂತರ ನಾವು ಕರ್ನಾಟಕದಾದ್ಯಂತ ಈಗಾಗಲೇ ಆ, ಒಳ್ಳೆಯ ರೀತಿಯ ಒಂದು ಹೆಸರನ್ನು ಗಳಿಸಿದ್ದೇವೆ. ಅದಕ್ಕೆ ಆ, ದೇವರಿಗೂ ಆ, ದೇವರ ಆಶೀರ್ವಾದ ಮತ್ತು ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ನಾವು ಆ, ಈಗಾಗಲೇ ದೊಡ್ಡ ಮಟ್ಟದ ಒಂದು ಹೆಸರನ್ನು ಗಳಿಸಲಿಕ್ಕೆ ಈಗಾಗಲೇ ನಾವು ಆ, ನಾವು ಸಫಲರಾಗಿದ್ದೇವೆ ಅಂತ ಕೂಡ ನಾವು ಹೇಳ್ಬೋದು. ಅದೇ ರೀತಿ ಡ್ರೀಮ್ ಡೀಲ್ ಗ್ರೂಪ್ ಅಂದರೆ ಏನು, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಆ, ನಮ್ಮಲ್ಲಿ ಬೇರೆ ಬೇರೆ ರೀತಿಯಾದಂಥ ಪ್ರಾಜೆಕ್ಟ್ಸ್ಗಳಿದೆ. Dream Deal Builders and Developers ಆಗಿರಬಹುದು, ಡ್ರೀಮ್ ಡೀಲ್ ಫರ್ನಿಚರ್ಸ್ ಆಗಿರಬಹುದು, ಡ್ರೀಮ್ ಡೀಲ್ ಎಲೆಕ್ಟ್ರಾನಿಕ್ಸ್ ಆಗಿರಬಹುದು, Dream Deal Gold and Diamonds ಆಗಿರ್ಬೋದು. ಸೊ ಇನಿಷಿಯಲಿ ನಾವೇನು ಮಾಡ್ತಾ ಇದ್ವಿ, ಯಾವುದೇ ಒಂದು ಪ್ರಾಡಕ್ಟನ್ನು ವ್ಯಾಪಾರ ಮಾಡುವಂಥದ್ದು ಆ, ಕಷ್ಟ ಇರುವಂಥ ವಿಚಾರ. ಆದರೆ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು ಅಥವಾ ನಿಮ್ಮ ಹತ್ರ ಪ್ರಾಡಕ್ಟ್ ಇಲ್ಲ ಅಂದರೂ ಕೂಡ ಇನ್ನೊಬ್ಬರ ಹತ್ರ ನೀವು ಟೈಅಪ್ ಮಾಡಿಕೊಂಡು ನೀವು ಅದನ್ನು ಒಳ್ಳೆ ರೀತಿಯ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿಯನ್ನು ಇಟ್ಕೊಂಡು ನೀವು ಅದನ್ನು ಮಾರ್ಕೆಟಿಂಗ್ ಮಾಡ್ಬೋದು, ವ್ಯಾಪಾರ ಮಾಡ್ಬೋದು ಅನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ನಾವು ಈ ಒಂದು ಕಂಪನಿಯನ್ನು ಶುರು ಮಾಡಿದ್ವಿ. ಸ್ಟಾರ್ಟಿಂಗಲ್ಲಿ ಬೇರೆ ಬೇರೆ ಕಂಪನಿಗಳ ಜೊತೆಗೆ ನಾವು ಟೈಅಪ್ ಮಾಡಿಕೊಂಡು ಎಲೆಕ್ಟ್ರಾನಿಕ್, ಫರ್ನಿಚರ್ಸ್, ಗೋಲ್ಡ್ ಮುಂತಾದ ಐಟಮ್ಗಳನ್ನು ನಾವು ಬೇರೆ ಕಂಪನಿಗಳ ಜೊತೆಗೆ ಟೈಅಪ್ ಮಾಡಿಕೊಂಡು ಗ್ರಾಹಕರಿಗೆ ನಾವು ಕೆಲವೊಂದು ಆಫರ್ಸನ್ನು ಕೊಟ್ವಿ. ನೋಡಿ, ಈಗ ಇಲ್ಲಿ ಸೊಸೈಟಿಯಲ್ಲಿ ಬೇರೆ ಬೇರೆ ಕಂಪನಿಗಳಿದೆ, ಆದರೆ ಅವರಿಗೆ ಬರುವಂಥ ಲಾಭದಲ್ಲಿ ಹೆಚ್ಚಿನ ಅಂಶ ಅವರೇ ಇಟ್ಕೊಳ್ತಾರೆ, ಆದರೆ ಜನರಿಗೆ ಅದರಿಂದ ಹೆಚ್ಚಿನ ಉಪಯೋಗ ಏನಾಗಲ್ಲ. ಆದರೆ ನಾವು ನಮ್ಮ ಗ್ರಾಹಕರಿಗೆ ಒಂದು ವಿಭಿನ್ನವಾದಂಥ ಒಂದು ಏನು ಹೇಳ್ತೇವೆ, ಒಂದು ಯೋಜನೆಯನ್ನು ನೀಡಿದ್ದೇವೆ. ಇದರ ಮುಖಾಂತರ ಹಲವಾರು ಜನರಿಗೆ ಬರೋಬ್ಬರಿ ಈ ವರ್ಷ ನಾವು ಇಪ್ಪತ್ತು ಜನರಿಗೆ ಮನೆ, ಟು ಬಿ ಎಚ್ ಕೆ ಮತ್ತು ತ್ರೀ ಬಿ ಎಚ್ ಕೆ ಫ್ಲ್ಯಾಟ್ಗಳು ಮತ್ತು ಇಂಡಿವಿಜುವಲ್ ವೈಯಕ್ತಿಕ ಮನೆಗಳನ್ನು ಕೂಡ ನೀಡ್ತಾ ಇದ್ದೇವೆ. ಅದೇ ರೀತಿ ಬರೋಬ್ಬರಿ ಇಪ್ಪತ್ತು ಕಾರುಗಳನ್ನು ನೀಡ್ತಾ ಇದ್ದೇವೆ. ಅದೇ ರೀತಿ ಹತ್ತತ್ರ ಮೂವತ್ತು ಮೂವತ್ತೈದು ಬೈಕ್ಗಳನ್ನು, ದ್ವಿಚಕ್ರ ವಾಹನಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಇನ್ನೂ ಹೇಳಬೇಕಂತ ಹೇಳಿದ್ರೆ ಬರೋಬ್ಬರಿ ಎರಡು ಸಾವಿರಕ್ಕೂ ಹೆಚ್ಚು ಚಿನ್ನದ ಉಂಗುರವನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಸೊ ನಾವು ನಮ್ಮ ಗ್ರಾಹಕರಿಗೆ ಈ ಒಂದು ರೀತಿಯ ಉಡುಗೊರೆಗಳನ್ನು ನೀಡುವುದರಿಂದ ಹಲವಾರು ಗ್ರಾಹಕರು ಗ್ರಾಹಕರು ಕರ್ನಾಟಕದಾದ್ಯಂತ ಅಟ್ರಾಕ್ಟ್ ಆಗಿ ನಮ್ಮ ಈ ಒಂದು ಯೋಜನೆಗೆ ಆಕರ್ಷಿತರಾಗಿ ನಮ್ಮ ಜೊತೆಗೆ ಸೇರಿಕೊಳ್ತಾ ಇದ್ದಾರೆ. ಬರೋಬ್ಬರಿ ಖುಷಿಯ ವಿಚಾರ ಏನಂತ ಹೇಳಿದ್ರೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಗ್ರಾಹಕರು ಇವತ್ತು ನಮ್ಮ ಈ ಒಂದು ಯೋಜನೆಯಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಇನ್ನು ನಮ್ಮ ಗುರಿ ಇರುವಂಥದ್ದು ಈ ವರ್ಷದಲ್ಲಿ ಒಂದು ಲಕ್ಷ ಗ್ರಾಹಕರನ್ನ ರೀಚ್ ಆಗುವಂಥದ್ದು, ತಲುಪುವಂಥದ್ದು. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಮ್ಮ ಗುರಿ ಇರುವಂಥದ್ದು ಹತ್ತು ಲಕ್ಷಕ್ಕೂ ಹೆಚ್ಚು ಗ್ರಾಹಕರನ್ನ ತಲುಪುವಂಥದ್ದು. ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ನಮ್ಮ ಗುರಿ ಇರುವಂಥದ್ದು ಬರೋಬ್ಬರಿ ಒಂದು ಕೋಟಿ ಗ್ರಾಹಕರನ್ನ ತಲುಪುವಂಥದ್ದು. ಇಡೀ ಭಾರತದಾದ್ಯಂತ ಇರುವಂಥ ಜನಸಂಖ್ಯೆ ನೂರ ನಲವತ್ತೈದು ಕೋಟಿ ಆದರೆ ನಮ್ಮ ಡ್ರೀಮ್ ಡೀಲ್ ಈಗಾಗಲೇ ಬರೋಬ್ಬರಿ ಹದಿನೇಳು ರಾಜ್ಯದಲ್ಲಿ ತಲುಪಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ, ಗುಜರಾತಿಂದ ಇಂಫಾಲ್ ಮಣಿಪುರ್ವರೆಗೂ, ಅದೇ ರೀತಿ ಏಳು ದೇಶದಲ್ಲಿ ಡ್ರೀಮ್ ಡೀಲ್ ಗ್ರೂಪ್ ಇವತ್ತು ತಲುಪಿದೆ. ಆಸ್ಟ್ರೇಲಿಯಾದಿಂದನೂ ಕೂಡ ಕಸ್ಟಮರ್ಸ್ ಡ್ರೀಮ್ ಡೀಲ್ ಗ್ರೂಪಲ್ಲಿ ಗ್ರಾಹಕರಾಗಿ ಸೇರಿಕೊಳ್ತಾ ಇದ್ದಾರೆ. ಸೊ ಡ್ರೀಮ್ ಡೀಲ್ ಗ್ರೂಪ್ ಅನ್ನುವಂಥ ಒಂದು ಕಂಪನಿಯ ಮುಖ್ಯ ಟ್ಯಾಗ್ಲೈನನ್ನು ನೀವು ನೋಡ್ಬೋದು, ಡ್ರೀಮ್ಸ್ do come true, ಕನಸು ನನಸಾಗುತ್ತೆ. ಇಲ್ಲಿ ಯಾರ ಕನಸು, ಗ್ರಾಹಕರ ಕನಸು ಕೂಡ ನನಸಾಗುವಂಥ ಸಾಧ್ಯತೆ ಇದೆ. ಅವರಿಗೆ ನಾವು ಒಂದು ವಿಭಿನ್ನವಾದ ಒಂದು ಡ್ರಾ ಅನ್ನು ನೀಡ್ತಾ ಇದ್ದೇವೆ, ಕಾಂಟೆಸ್ಟನ್ನು ನೀಡ್ತಾ ಇದ್ದೇವೆ. ಅದರಲ್ಲಿ ಪ್ರತಿ ತಿಂಗಳು ನಾವು ಡ್ರಾ ಅನ್ನು ನಡೆಸ್ತೇವೆ. ನಮ್ಮ ಗ್ರಾಹಕರು ಯಾರೆಲ್ಲ ಇದ್ದಾರೆ ಅವರಿಗೆ ಬೇರೆ ಬೇರೆ ರೀತಿಯಾದಂಥ ಉಡುಗೊರೆಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಅದೇ ರೀತಿ ಅವರು ಪ ತೆಗೆದುಕೊಳ್ಳುವಂಥ ಪ್ರಾಡಕ್ಟ್, ನಮ್ಮಲ್ಲಿ ಪಡೆದುಕೊಳ್ಳುವಂಥ ಪ್ರಾಡಕ್ಟಲ್ಲೂ ಕೂಡ ಕ್ವಾಲಿಟಿ ಪ್ರಾಡಕ್ಟನ್ನು ನಾವು ಅವರಿಗೆ ನೀಡ್ತಾ ಇದ್ದೇವೆ. ಸೊ ಇದಿಷ್ಟು ಡ್ರೀಮ್ ಡೀಲ್ ಗ್ರೂಪಿನ ಬಗ್ಗೆ ಒಂದು ಚಿಕ್ಕ ಚಿತ್ರಣ ನಾನು ನೀಡಿರುವಂಥದ್ದು. ಅದೇ ರೀತಿ ಉದ್ಯೋಗದ ಬಗ್ಗೆ ಹೇಳಬೇಕಂತ ಹೇಳಿ ಆದರೆ ನಮ್ಮ ಪ್ಲಾನಿಂಗ್ ಕಮಿಷನ್ ಆಫ್ ಇಂಡಿಯಾ ಇದರ ಹೆಡ್ ಆಗಿರುವಂಥ ಅಮಿತಾಬ್ ಕಾಂತ್ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, India doesn't need job seekers, India need job providers. ಭಾರತಕ್ಕೆ ಉದ್ಯೋಗ ಕೇಳುವವರ ಅವಶ್ಯಕತೆ ಇಲ್ಲ, ಉದ್ಯೋಗ ನೀಡುವವರ ಅವಶ್ಯಕತೆ ಇದೆ. ಸೊ ಹಾಗಾದರೆ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೋಸ್ಕರ ನಮ್ಮ ನರೇಂದ್ರ ಮೋದಿ ಅವರು, ಮಾನ್ಯ ಪ್ರಧಾನಮಂತ್ರಿ ಆಗಿರುವಂಥ ನರೇಂದ್ರ ಮೋದಿ ಅವರು ಸ್ಟಾರ್ಟ್ ಮಾಡಿರುವಂಥ ಒಂದು ಯೋಜನೆ Startup India, Stand Up India. So ಇದರ ಮುಖಾಂತರ ನಾವು ಉದ್ಯೋಗವನ್ನು ನೀಡುವ ಒಂದು ಆಲೋಚನೆಯ ಮುಖಾಂತರ ಈ ಒಂದು ಕಂಪನಿಯನ್ನು ಈಗಾಗಲೇ ಸ್ಟಾರ್ಟ್ ಮಾಡಿದ್ದೇವೆ. ಇದರಲ್ಲಿ ಬರೋಬ್ಬರಿ ಎರಡು ಸಾವಿರಕ್ಕೂ ಹೆಚ್ಚು ಉದ್ಯೋಗ ಈಗಾಗಲೇ ನಾವು ಸೃಷ್ಟಿ ಮಾಡಿದ್ದೇವೆ. ಎರಡು ಸಾವಿರಕ್ಕೂ ಹೆಚ್ಚು ಎಂಪ್ಲಾಯೀಸ್ ನಮ್ಮ ಈ ಒಂದು ಕಂಪನಿಯಲ್ಲಿ ಈಗಾಗಲೇ ಅವರ ಆ, ತೊಡಗಿಸಿಕೊಂಡಿದ್ದಾರೆ, ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಬರೋಬ್ಬರಿ ಹತ್ತು ಬ್ರಾಂಚ್ ಆಫೀಸನ್ನು ನಾವು ಹೊಂದಿದ್ದೇವೆ. ಮಡಿಕೇರಿ ಆಗಿರ್ಬೋದು, ಆ, ಮೈಸೂರು ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ಭಟ್ಕಳ ಆಗಿರ್ಬೋದು, ಬೆಳ್ತಂಗಡಿ ಆಗಿರ್ಬೋದು, ಮೂಡಬಿದ್ರೆ, ಮಂಗಳೂರಿನ ಹೆಡ್ ಆಫೀಸ್ ಆಗಿರ್ಬೋದು. ಅದೇ ರೀತಿ ಬೆಂಗಳೂರಿನಲ್ಲೂ ಸಹ ಆ ಎರಡು ಆಫೀಸನ್ನು ನಾವು ಹೊಂದಿದ್ದೇವೆ, ರಾಜಾಜಿನಗರ್ ಮತ್ತು ಅಂದ್ರಳ್ಳಿ. ಸೊ ಹಾಗಾಗಿ ಡ್ರೀಮ್ ಡೀಲ್ ಗ್ರೂಪ್ ಒಂದು ಒಳ್ಳೆಯ ಆ, ಆ, ದೃಷ್ಟಿಕೋನವನ್ನು ಇಟ್ಟುಕೊಂಡು, ಒಂದು ಒಳ್ಳೆಯ ವ್ಯಾಪಾರ ದೃಷ್ಟಿಕೋನವನ್ನು ಇಟ್ಟುಕೊಂಡು ಬೇರೆ ಬೇರೆ ಅಂಗಡಿಗೆ ಹೋಗಿ ಖರೀದಿ ಮಾಡುವಂಥ ಕಸ್ಟಮರ್ಸ್, ಈಗ ಒಂದು ಫಾರ್ ಎಕ್ಸಾಂಪಲ್ ಒಬ್ಬ ಗ್ರಾಹಕನಿಗೆ ಒಂದು ನಿಂಬೆಹಣ್ಣು ಬೇಕು, ಅವನು ಒಂದು ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ತಾನೆ, ಐದು ರೂಪಾಯಿಗೆ ಒಂದು ನಿಂಬೆಹಣ್ಣು ಸಿಗ್ಬೋದು. ಇನ್ನೊಬ್ಬ ಗ್ರಾಹಕ ಇದ್ದಾನೆ, ಅವನಿಗೆ ಒಂದು ನಿಂಬೆಹಣ್ಣು ಬೇಕು, ಅವನು ಇನ್ನೊಂದು ಅಂಗಡಿಗೆ ಹೋಗಿ ಐದು ರೂಪಾಯಿಂದ ಒಂದು ನಿಂಬೆಹಣ್ಣು ಖರೀದಿಸ್ತಾನೆ. ಆದರೆ ನಾವೇನು ಮಾಡ್ತಾ ಇದ್ದೇವೆ, ಇವರು ಇಬ್ಬರು ಕೂಡ ಒಂದೇ ಜಾಗದಲ್ಲಿ ಸೇರಿದ್ರೆ, ಒಂದೇ ಜಾಗದಲ್ಲಿ ಸೇರಿ ಒಂದೇ ಅಂಗಡಿಗೆ ಹೋಗಿ ನಿಂಬೆಹಣ್ಣನ್ನು ಖರೀದಿಸಿದ್ರೆ ಹತ್ತು ರೂಪಾಯಿಗೆ ಮೂರು ನಿಂಬೆಹಣ್ಣು ಸಿಗ್ತದೆ. ಅಂದರೆ ಅವರು ಬೇರೆ ಬೇರೆ ಹೋದರೆ ಅವರಿಗೆ ಒಂದೊಂದೇ ನಿಂಬೆಹಣ್ಣು ಸಿಗುವಂಥದ್ದು, ಅವ್ರ ಜೊತೆಯಾಗಿ ಒಂದೇ ಜಾಗಕ್ಕೆ ಹೋದರೆ ಅವರಿಗೆ ಮೂರು ನಿಂಬೆಹಣ್ಣು ಸಿಗ ಅಂದರೆ ಒಂದು ನಿಂಬೆಹಣ್ಣು ಎಕ್ಸ್ಟ್ರಾ ಸಿಗುತ್ತೆ, ಅರ್ಧ ಒಬ್ಬನಿಗೆ ಇನ್ನರ್ಧ ಇನ್ನೊಬ್ಬನಿಗೆ. ಅದೇ ರೀತಿ ಭಾರತದಾದ್ಯಂತ ಇರುವಂಥ ಗ್ರಾಹಕರನ್ನು ಒಂದೇ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಸೇರಿಸ್ತಾ ಇದ್ದೇವೆ, ಒಂದೇ ಒಂದು ವೇದಿಕೆಯಲ್ಲಿ ನಾವು ಸೇರಿಸಿ ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಬಲ್ಕ್ ಆಗಿ ದೊಡ್ಡ ಮಟ್ಟದ ಖರೀದಿಯನ್ನು ಮಾಡ್ತೇವೆ. ಅದರಲ್ಲಿ ಒಂದು ಶೇಕಡ ಮೂವತ್ತು ನಲವತ್ತರಷ್ಟು ನಮಗೆ ರಿಯಾಯಿತಿ ಬರುತ್ತೆ. ಬಂದ ಲಾಭದಲ್ಲಿ ಮೂರನೇ ಒಂದು ಅಂಶ ನಾವು ಗ್ರಾಹಕರಿಗೆ ಉಡುಗೊರೆಯಾಗಿ, ಅದು ಬೈಕ್ಗಳಾಗಿರ್ಬೋದು, ಮನೆ ಆಗಿರ್ಬೋದು, ಕಾರ್ಗಳಾಗಿರ್ಬೋದು, ನಾವು ಉಡುಗೊರೆಯಾಗಿ ನೀಡ್ತೇವೆ. ಇದು ವ್ಯಾಪಾರದಲ್ಲಿ ಬರುವಂತಹ ಒಂದು ಲಾಭದ ಒಂದು ಅಂಶ ಆಗಿದೆ. ಇದು ಯಾವುದೇ ರೀತಿಯ ಲಾಟ್ರಿ ಆಗಿರ್ಬೋದು, ಯಾವುದೇ ರೀತಿಯ ಏನು ಹೇಳ್ತೇವೆ ಆ, ಇನ್ನಿತರ ಇಲ್ಲಿಗಲ್ ಚಟುವಟಿಕೆ ಅಲ್ಲ. ಇದು ನಮ್ಮ ವ್ಯಾಪಾರಕ್ಕಾಗಿ ನಾವು ನೀಡ್ತಾ ಇರುವಂಥ ಉಡುಗೊರೆಗಳಾಗಿದೆ, ಗಿಫ್ಟ್ಗಳಾಗಿದೆ. ಒಂದು ಹತ್ತು ಸಾವಿರ ಪ್ರಾಡಕ್ಟ್ಗಳ ವ್ಯಾಪಾರ ನಮಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಬರುವಂಥ ಲಾಭದ ಮೂರನೇ ಅಂಶ, ಮೂರನೇ ಒಂದು ಅಂಶ ಏನಿದೆ ಅದು ನಾವು ಗ್ರಾಹಕರಿಗೆ ಗಿಫ್ಟ್ಗಳ ಮುಖಾಂತರ, ಉಡುಗೊರೆ ಮುಖಾಂತರ ನಾವು ನೀಡ್ತಾ ಇದ್ದೇವೆ. ಉಳಿದ ಲಾಭ ಅಂಶ ಏನಿದೆ ಮೂರರಲ್ಲಿ ಎರಡು ಅಂಶ ಅದನ್ನು ನಾವು ತಗೊಳ್ತಾ ಇದ್ದೇವೆ, ನಮ್ಮ ಪ್ರಮೋಟಿಂಗ್ ಪಾರ್ಟ್ನರ್ಶಿಪ್ಗಳಿಗೂ ಕೂಡ ನಾವು ನೀಡ್ತಾ ಇದ್ದೇವೆ. ಈ ಒಂದು ಯೋಜನೆ ನಾವು ಇಟ್ಟುಕೊಂಡಿದ್ದೇವೆ. ಎಲ್ಲರ ಸಹಾಯ, ಸಹಕಾರ, ಅದೇ ರೀತಿ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ. ಕಂಪನಿಯನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸೋಣ, ದುಬ್ಬ ಉದ್ಯೋಗವನ್ನು ಸೃಷ್ಟಿ ಮಾಡೋಣ. ಕಂಪನಿ ಜೊತೆಗೆ ಎಲ್ಲರೂ ಸಾಥ್ ನೀಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ನಮಸ್ತೆ ಎಲ್ರಿಗೂ, ನನ್ನ ಹೆಸರು ರೇಖಾ ಅಂತ. ನನಗೆ ಒಂದು ಒಬ್ಬರು ಸರ್ ನನಗೆ ಈ ಅವಕಾಶ ಕೊಟ್ಟರು. ನನ್ನ ತಮ್ಮನೇ ಮೊದಲು ನನಗೆ ಡ್ರೀಮ್ ಡೀಲ್ ಏನುಂಟು ಗ್ರೂಪು ಅದ್ರ ಬಗ್ಗೆ ಅಡ್ರೆಸ್ ಕಳಿಸಿ, ಈ ಸಂಸ್ಥೆಗೆ ಹೋಗಿ ಆಫೀಸಿಗೆ ಹೋಗಿ ಜಾಯ್ನ್ ಆಗು, ಮತ್ತು ನನ್ನನ್ನು ಸಹ ಇದರಲ್ಲಿ ಜಾಯಿನ್ ಮಾಡಿಸು ಅಂತ ನನ್ನ ತಮ್ಮ ನನಗೆ ಹೇಳಿದರು. ಹಾಗೆ ನಾನು ಕೂಡ ಇದರಲ್ಲಿ ಜಾಯ್ನ್ ಆಗಬೇಕಂತ ಇದ್ದೆ. ನನ್ನ ಆತ್ಮೀಯರಾದ ಒಬ್ಬರು ಸರ್ ನನ್ನ ಮನೆಗೆ ಬಂದು ಜಾಯಿನ್ ಮಾಡಿಸಿದ್ರು. ಮತ್ತು ಈ ಡ್ರೀಮ್ ಡೀಲ್ ಬಗ್ಗೆ ನನಗೆಲ್ಲ ವಿವರವಾಗಿ ಹೇಳಿದರು. ತಿಂಗಳಿಗೆ ಒಂದು ಸಾವಿರ ಕಟ್ಟಲಿಕ್ಕೆ, ಇದರಿಂದ ಪ್ರತಿ ತಿಂಗಳು ಡ್ರಾ ಬರ್ತದೆ. ನಮಗೆ ಏನು ಆಸೆ ಇರ್ತದೆ, ನಮಗೊಂದು ಗಾಡಿ ತಗೊಳ್ಬೇಕಂತ ಆಸೆ ಇರ್ತದೆ. ಮಧ್ಯಮ ವರ್ಗದವರಿಗೆ ನಮಗೆ ಒಂದು ಗಾಡಿ ತಗೊಳ್ಬೇಕಾದ್ರೆ ಐದಾರು ವರ್ಷ ಲೋನ್ ಕಟ್ಟಬೇಕು. ಅದು ಲೋನ್ ನಮಗೆ ಸಿಗುವುದಿಲ್ಲ. ಯಾಕಂದರೆ ಗೌರ್ಮೆಂಟ್ ಜಾಬಲ್ಲಿರುವವರಿಗೆಲ್ಲ ಸಿಗ್ತದೆ. ಮನೆ ಇರ್ಬೋದು, ಮನೆ ಅದರಲ್ಲಿ ಆರು ಮನೆ ಇಟ್ಟಿದ್ದಾರೆ ಡ್ರಾ ಡ್ರಾದಲ್ಲಿ. ನಾನು ಒಂದು ಇಪ್ಪತ್ತು ವರ್ಷದಿಂದ ಆಸೆಯಲ್ಲಿದ್ದೇನೆ ನನಗೊಂದು ಮನೆ ಬೇಕಂತೇಳಿ. ಯಾಕಂದರೆ ನಮಗೆ ಲೋನ್ ಎಲ್ಲ ಸಿಗುವುದಿಲ್ಲ. ಫಾರಿನಲ್ಲಿರುವವರಿಗೆ, ಗೌರ್ಮೆಂಟ್ ಜಾಬಲ್ಲಿರುವವರಿಗೆ ಮನೆ ಪರ್ಚೇಸ್ ಮಾಡ್ಬೋದು. ನಮ್ಮಂಥ ಬಡವರಿಗೆ ಮನೆ ತಗೊಳ್ಳೋದು ತುಂಬ ಕಷ್ಟ. ಆದರೆ ಈ ಡ್ರೀಮ್ ಡೀಲ್ ಸ್ಕೀಮಲ್ಲಿ ಮನೆ ಕೂಡ ಇಟ್ಟಿದ್ದಾರೆ. ನನಗೆ ಆಯಿತು, ಇದರಿಂದ ನಮಗೊಂದು ಡ್ರಾ ಸಿಕ್ಕಿದರೆ ಇಪ್ಪತ್ತು ಸಾವಿರ ನಾವು ಕಟ್ಟಲಿಕ್ಕೆ ತಿಂಗ್ಳಿಗೆ ಒಂದು ಸಾವಿರದಾಗೆ ನಮಗೆ ಒಂದು ಮನೆ ಸಿಕ್ಕಿದರೆ ಎಷ್ಟೋ ಒಳ್ಳೆಯದಾಗ್ತದೆ. ಹಾಗೆ ನನ್ನ ಹಾಗೆ ನಾನು ಸೇರಿದೆ ಹಾಗೆ ತುಂಬ ಜನ ಎಷ್ಟೋ ಜನ ಕನಸು ಕಾಣ್ತಾರೆ ನಮಗೆ ಒಂದು ಮನೆ ಕಟ್ಟಬೇಕಂತೇಳಿ. ಎಷ್ಟೋ ಜನರಿಗೆ ಹೆಲ್ಪ್ ಆಗ್ತದೆ ಇದರಿಂದ. ಹಾಗೆ ನಾನು ಕೂಡ ಆಸೆಯಲ್ಲಿ ಸೇರಿದ್ದೇನೆ, ನನಗೊಂದು ಕನಸುಂಟು ಒಂದು ಮನೆ ಸಿಗಬೇಕಂತೇಳಿ. ಮತ್ತು ಒಂದು ಗಾಡಿ ಪ್ರತಿ ಎಲ್ರಿಗೂ ತಗೊಳ್ಲಿಕ್ಕೆ ಆಗೋದಿಲ್ಲ. ಈ ಡ್ರೀಮ್ ಡೀಲ್ ಮೂಲಕ ನಮಗೆ ಅದನ್ನು ಹೆಚ್ಚು ಮಾಡಲಿಕ್ಕೆ ಆಗ್ತದೆ ಅಂತ ನಂಬಿಕೆ ಇಟ್ಟು ನಾನು ಸಹ ಜಾಯ್ನ್ ಆಗಿದ್ದೇನೆ. ನನಗೆ ಖುಷಿ ಆಗ್ತದೆ ಇದರಲ್ಲಿರುವಂಥ ಪ್ರತಿ ತಿಂಗಳು ಏನು ಡ್ರಾ ತೆಗಿತಾರೆ ಅದರಲ್ಲಿ ನಮಗೆ ಬರ್ತದೆ ಅಂತೇಳಿ ನಾವು ಆಸೆಯಲ್ಲಿರ್ತೇವೆ. ಎಷ್ಟೋ ಜನ ಹೆಚ್ಚು ಮಾಡಿದ್ದಾರೆ, ನಮಗೂ ಕೂಡ ಸಿಗ್ತದೆ, ನಮ್ಮ ಟೀಮಿಗೆ ಸಿಗ್ತದೆ ಅಂತೇಳಿ ನಾನು ಆಸೆ ಮಾಡಿದ್ದೇನೆ. ಹಾಗೆ ಈ ಡ್ರೀಮ್ ಡೀಲ್ ಸಂಸ್ಥೆಗೆ ನಾನು ಧನ್ಯವಾದ ಹೇಳ್ತೇನೆ. ಎಷ್ಟೋ ಜನರಿಗೆ ಬಡವರ ಕನಸು ನನಸು ಮಾಡಲಿಕ್ಕೆ ಡ್ರೀಮ್ ಡೀಲ್ ಸಂಸ್ಥೆ ಹೊರಟಿದೆ. ಅದಕ್ಕೆ ಡ್ರೀಮ್ ಡೀಲಿಗೆ ನಾನು thanks ಅಂತ ಹೇಳ್ತೇನೆ.
ಮಾತೆರೆಗ್ಲ ನಮಸ್ಕಾರ. ಡ್ರೀಮ್ ಡೀಲ್ ಗ್ರೂಪ್ ಇನಿ ಈ ಸಂಸ್ಥೆ ಕುಡೊಂಜಿ ಸಂಸ್ಥೆ ಉದ್ಘಾಟನೆ ಒಂದುಂಡು, ಮಸ್ತ್ ಖುಷಿಯ ಒಂದುಂಡು. ಈ ನಾಲ್ ಫ್ಲೋರ್ಡು ಗೋಲ್ಡ್ದ ಐತೊಟ್ಟಿಗೆ ಫರ್ನಿಚರ್ದ ಎಲೆಕ್ಟ್ರಾನಿಕ್ದ ಸ್ಕೀಮ್ದ ಡ್ರೀಮ್ ಡೀಲ್ ಪನ್ನಗ ಐತೊಂಜಿ ಡ್ರೀಮ್ ಪನ್ನಗ ಒಂಜಿ ಕನಸು, ಒಂಜಿ ಎಂದು ನಮ್ಮ ನಮ್ಮೊಂಜಿ ಡ್ರೀಮ್ ಡ್ರೀಮ್ ಆಸೆ ಐನ್ ಡೀಲ್ ಮಲ್ಪುನಂಚಿನ ಸಂಸ್ಥೆನೇ ಡ್ರೀಮ್ ಡೀಲ್. ದಾಯೆ ಮನುಷ್ಯಗ್ ಮಸ್ತ್ ಒಂಜಿ ಆಸೆ ಅಪ್ಪುಂಡು ಜೀವನಡು, ಪಾಪದಯವಾಡು ಮಲ್ಲಯವಾಡು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವಾಡು ಮಾತ್ರೆ ಒಂಜಿ ಆಸೆ ಅಪ್ಪುಂಡು. ಯಾನೊಂಜಿ ಇಲ್ಲು ಕಟ್ಟುಡು, ಒಂಜಿ ಆತ್ ಬಂಗಾರ ದೆಪ್ಪೊಡು, ಒಂಜಿ ಆತ್ ಬೆಂದದ ಕಾಸಾವಡುಂಡ ಯಾನೊಂಜಿ ಸಮಾಜೋಡು ಎಡ್ಡೆ ಒಂಜಿ ಗಣ್ಯ ವ್ಯಕ್ತಿ ಆವಡು. ಆ ಡ್ರೀಮುನು ಯಶಸ್ವಿ ಮಲ್ಪೊಡುಂದಾಂಡ ಪ್ರತಿ ಒಂಜಿ ಸಾಧನೆಗಳ ಒಂಜಿ ಡ್ರೀಮ್ ಉಪ್ಪುಂಡುಗೆ. ಯಾನ್ ದಾದ ಮಲ್ಪುಂದಾಂಡಲ ಒಂಜಿ ಏಮ್ ಉಪ್ಪುಂಡು, ಒಂಜಿ ಗುರಿ, ಸಾಧನೆದ ಗುರಿ. ಆ ಸಾಧನೆದ ಗುರಿದ ಮುಟ್ಟೋಡುಂದಾಂಡ ಆಯಾಗ ಡ್ರೀಮ್ ಬೋರ್ಡ್ಗೆ ಯಾನ್ ಇಂಚೆನೇ ಆವೋಡು, ಇಂಚೆನೇ ಉಪ್ಪೋಡು, ಇಂಚೆನೇ ಉಪ್ಪೋಡು, ಸಮಾಜೋಡು ಇಂಚೆ ಎಡ್ಡೆ ಪುದರ್ ಬರೋಡು, ಸಮಾಜೋಡು ಈ ಸಾಧನೆ ಮಲ್ಪೋಡು ಪನ್ಪಿನಂಚಿನ ಡ್ರೀಮ್ ದೊಟ್ಟಿಗೆ ಏರು ಉಪ್ಪುವೆರ ಅಕ್ಲಿಗೆ ಸಾಧನೆ ಮಲ್ಪೆರೆ ಆಪುಂಡು, ತನ್ನ ಜೀವನೋಡು ಯಶಸ್ವಿಯಾದ ನಡಪೆರೆ ಒಂಜಿ ಸಾಧೆ ಆಪುಂಡು. ಅಂಚಿನ ಸಾದಿನ ತುಷ್ಪದ ಕೊರ್ಪಿನಂಚಿನ ಡ್ರೀಮ್ ಡೀಲ್ ಗ್ರೂಪು ಈ ಸಂಸ್ಥೆ ಇಂದು ಪತ್ತನೇ ಸಂಸ್ಥೆ ನಮ್ಮ ಅತೆ. ಹೆಚ್ಚಿನ ಕಡೆಟ್ ಮಾತ ಕೊಡಿಡ್ಲ ಬ್ಯಾಂಗ್ಳೂರು ರಡ್ಡು ಶಾಖೆ ಉಂಡು. ಮಂಗಳೂರು, ಮೈಸೂರು, ಮೂಡುಬಿದ್ರೆ, ಬೆಳ್ತಂಗಡಿ, ಚಿಕ್ಕಮಗಳೂರು, ಮಡಿಕೇರಿ, ಬಂಟ್ವಾಳ, ಉಡುಪಿ, ತೀರ್ಥಹಳ್ಳಿ. ಒಂದು ಭಾರಿ ವಿಶೇಷ. ದಾಯೆಪನ್ನಗ ಒಂಜಿ ಜನಕಲ್ನ ವಿಶ್ವಾಸವನ್ನು ಪಡೆಯುವುದಂಡ ಭಾರಿ ಕಷ್ಟ ಉಂಡು. ವಿಶ್ವಾಸವನ್ನು ಕಳೆಯೊಂಡ್ರೆ ಪುರ್ತು ಪುರ್ತುಜ್ಜಿ ಒಂಜೇ ಗಳಿಗೆ ವಿಶ್ವಾಸವನ್ನು ಕಳೆಯೊಂದಲ್ಲಿ ಆ ವಿಶ್ವಾಸವನ್ನು ಪಡೆಯೊಂದು ಬರೆಯರೆ ಮಸ್ತ್ ಕಷ್ಟ ಉಂಡು. ಅಂಚಿತ್ತಿನಲ್ತು ಈ ಡ್ರೀಮ್ ಡೀಲ್ ಸಂಸ್ಥೆ ಸಾಧಾರಣ ಮುಪ್ಪ ಸಾವಿರ ಮುಟ್ಟ ಗ್ರಾಹಕರೇನು ಹೊಂದುದನ್ನು ಮನಗ ಒಂದು ವಿಶೇಷ. ಮುಪ್ಪ ಸಾವಿರ ಜನಕ್ಲೆನ ಮನಸ್ಸನ್ನು ಗೆಂದದು. ಇನಿ ಪ್ರತಿ ಒರಿಲ ತಿಂಗಳು ಒಂಜಿ ಸಾವಿರ ಕಟ್ಟಿನಡೆ ಇರುವ ಸಾವಿರದ ಸ್ಕೀಮ್ ಕಟ್ಟುಂಡ ಐಕ್ ಅಕುಲ ಇರುವ ಸಾವಿರದ ಇಂಚಿನ ಕಟ್ಟುದೆರ ಆ ಸೊತ್ತು ಅಕ್ಲೆ ಬಿರದಿಕ್ಕುಡು. ಐತೊಟ್ಟಿಗೆ ಲಕ್ಕಿ ಯೋಗ ಪುಣ್ ಕೆಲಸ ದೇವರೇ ದೇವ ಬರೆಪೇರು ಯೋಗತ್ತಿನಾಗ ಭಾಗ್ಯ ಪುಣು, ಆ ಭಾಗ್ಯತ್ತಿನಾಗ ಯೋಗ ಪುಣು. ಅಂಚಿನಕ್ಲೆಗೆ ಅಕ್ಲ ಲಕ್ಕಿ ಕೂಪಂಡು ಅಕ್ಲೆಗೆ ಸಂಸ್ಥೆ ಹಿಡ್ದು ಇಲ್ಲು ವರ್ಷಗೊಂಜಿ ಇಲ್ಲು ಫ್ಲ್ಯಾಟ್ ಐತೊಟ್ಟಿಗೆ ಆ ಇರುವ ಸಾವಿರದ ಇಂಚಿನ ಕಟದೇರ ಐತ ಬಂಗಾರ ಗೋಲ್ಡ್ ಕಾಯಿನ್ ಆ ಇರುವ ಸಾವಿರಕ್ಕೆ ಸಂಬಂಧಪಟ್ಟ ಇಂಚಿನ ವಸ್ತುಂಡ ಐನ್ ಕೊರ್ಪೇರು, ಇಂಚಿನ ಬೂಡುಂಡ ಐನ್ ಕೊರ್ಪೇರು. ಅಂಚಿನ ಸಂಸ್ಥೆ ದಯಪನ್ನಗ ಪ್ರತಿ ಏತ್ ಮಲ್ಲ ಕಾಸಿತ್ತಿನಾಗ್ಲ ಪ್ರತಿ ಬ್ಯಾಂಕ್ ಲೋನ್ ಆವಡು ಇಜ್ಜಿಂದಂಡ ಬನ್ನ ಬುಳೆಯೊಂದು ಬರಿಯರೆ ಸಾಧ್ಯ ಇಜ್ಜಿ. ಪ್ರತಿ ಒರಿಯಡಲ ಏರಡಲ ಕೇರ್ನಗಲ ಸಾಲ ಬ್ಯಾಂಕ್ ಲೋನ್ ಉಪ್ಪುಂಡೆ ಏತ್ ಮಲ್ಲ ಬಿಸ್ನೆಸ್ ಮ್ಯಾನ್ ಅಕ್ಲೆಲ್ಲ. ಅಂಚಿನ ನಮ್ಮ ಎಲ್ಲಿ ಅಕ್ಲಿರ್ದು ಬತ್ತಿನ ಮಲ್ಲ ಅಕ್ಲು ಮುಟ್ಟ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವಡು, ಹೈ ಫೈ ಫ್ಯಾಮಿಲಿ ಅವಡು ಏರು ಮಲ್ಪುಂಡಲ ಒಟ್ಟಿಗೆ ಮಲ್ತು ದೀನ ದೀವೊಡಂದಂಡ ಐಕ್ ಅಕ್ಲೆಗ್ ಡ್ರೀಮ್ ಉಪ್ಪುಂಡು, ಆಸೆ ಉಪ್ಪುಂಡು, ಆಕಾಂಕ್ಷೆ ಉಪ್ಪುಂಡು, ಯಾನ್ ಇಂಚಿನ ಸಾಧನೆ ಮಲ್ಪೊಡು. ಆ ಸಾಧನೆಯನ್ನು ಕೂಡಾದ ಕೊರ್ಪಿನಂಚಿನ ಈ ಡ್ರೀಮ್ ನ್ಯೂ ಸಂಸ್ಥೆ ನಲ್ಲಾತ್ ಬುಳೆವಡು. ಏತೋ ಜನಕ್ಕೆ ಮಸ್ತ್ ಕಷ್ಟ ಹೊಡಿತಿನಕ್ಲೆಗ್ ಕೆಲವರಿಗೆ ಬಂಗಾರ ತಿಕ್ಕುದುಂಡು, ಕೆಲವು ಕೆಲವು ಎಲೆಕ್ಟ್ರಾನಿಕ್ ವಸ್ತು ತಿಕ್ಕುದುಂಡು. ಇಲ್ಲದ ಏರೆ ಇಲ್ಲ ಇಲ್ಲದಲ್ಲ ಅಂಚೆನೆ ಇಲ್ಲಲ ತಿಕ್ಕುದುಂಡು. ಒಂದು ಮೊರ ಸಮಾಜಕ್ಕೊಂಜಿ ಎಡ್ಡೆ ಸಮಾಜ ಮುಖ್ಯ అయిన ಕೆಲಸ ಮಲ್ತೊಂದು ಪುನಃ ಡ್ರೀಮ್ ಡೀಲ್ ಮಾತೆರೆಲ್ಲ ಪ್ರೀತಿ ಮಲ್ತೊಂದು ಮಾತಾ ವರ್ಗದಕ್ಕುಲ ಇತ್ತದು. ಈ ಸೌಹಾರ್ದತೆ ಈ ಸಂಸ್ಥೆ ಬುಳೆಯೊಂದುಂಡು. ಒಂದು ಮಸ್ತ್ ಖುಷಿತ ವಿಷಯ. ಅಂಚಾದ ಪುನಗ ನಲ್ನಾತ್ ಈ ಸಂಸ್ಥೆ ಬುಳೆವಡು, ದೇವರು ಎಡ್ಡೆ ಮಲ್ಪಡು. ನಮ್ಮ ಈ ಡ್ರೀಮ್ ಡೀಲ್
ಅದು ನಾವು ಸಾಧಿಸ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಸಂಸ್ಥೆಯನ್ನ ನಾವು ಕೆಳಗಡೆ ಹೋಗ್ಲಿಕ್ಕೆ ಬಿಡಲ್ಲ. ದೊಡ್ಡ ಮಟ್ಟದಲ್ಲಿ ಈ ಸಂಸ್ಥೆಯನ್ನು ನಾವು ಬೆಳೆಸ್ತೇವೆ ಅನ್ನೋದೊಂದು ಹಠವನ್ನು ನಾನು ನೋಡಿದೆ. ಇವತ್ತು ನನಗೆ ಕರೆ ಮಾಡಿ ಜಪ್ಪಿನ ಮೊಗರಿನ ಬಳಿ ಒಂದು ಐದು ಅಂತಸ್ತಿನ ಒಂದು ಬಿಲ್ಡಿಂಗ್ ಅಲ್ಲಿ ನಮ್ಮ ಕಚೇರಿ ಆಗ್ತಾ ಇದೆ, ಅದೇ ಫರ್ನಿಚರ್ ಶಾಪು, ಬಂಗಾರ ಎಲ್ಲ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ ಹೇಳಿದಾಗ ಅತ್ಯಂತ ಹೆಚ್ಚಿಗೆ ಖುಷಿ ಪಟ್ಟವನು ನಾನು. ಯಾಕಂತ ಹೇಳಿದ್ರೆ ಈ ಯುವಕರಲ್ಲಿ ಆ ದಿನ ನಾನು ಒಂದು ಛಲವನ್ನು ಕಂಡಿದ್ದೆ. ಇವತ್ತು ರಾಜ್ಯಾದ್ಯಂತ ಹತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಶಾಖೆಯನ್ನು ಹೊಂದಿ ಮೂವತ್ತೈದು ಸಾವಿರಕ್ಕೂ ಅಧಿಕ ಮಂದಿ ಗ್ರಾಹಕರ ನಂಬಿಕೆ ಹಾಗೂ ವಿಶ್ವಾಸವನ್ನು ಪಡ್ಕೊಳ್ಳೋದ್ರಲ್ಲಿ ಇವರು ಸಫಲರಾಗಿದ್ದಾರೆ. ಮುಂಬರುವ ದಿನಗಳಲ್ಲಿ ಈ ಸಂಸ್ಥೆ ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಡ್ರೀಮ್ ಡೀಲ್ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಬಹಳಷ್ಟು ಜನರಿಗೆ ಇವರು ಅವರ ಕನಸನ್ನ ಕಾಣುವಂತಹ ಒಂದು ಅವಕಾಶಕ್ಕೆ ಇವರು ಒಂದು ಬುನಾದಿಯನ್ನು ನೀಡ್ತಾ ಇದ್ದಾರೆ. ಜೊತೆಗೆ ಬಡವರಾಗಿರ್ಬೋದು, ಮಧ್ಯಮ ವರ್ಗದವರು, ಸೊ ನಾವೆಲ್ಲರೂ ಕೂಡ ಒಂದು ಮನೆಯನ್ನ ಹಾಗೂ ವಾಹನಗಳನ್ನ ಹಾಗೆಯೇ ಬಂಗಾರವನ್ನು ಪಡ್ಕೊಳ್ಳುವಂಥದ್ದು, ಸೊ ಇದೆಲ್ಲ ಕನಸನ್ನ ಕಾಣ್ತಾ ಇರ್ತೇವೆ. So to dream to dream it is not a sin. ಕನಸು ಕಾಣುವುದು ಒಂದು ಯಾವುದೇ ಒಂದು ಕ್ರೈಮ್ ಅಲ್ಲ. ಆದರೆ ಆ ಕನಸನ್ನು ನನಸು ಮಾಡಲಿಕ್ಕೆ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಪಡಬೇಕು. ಆ ಪ್ರಯತ್ನವನ್ನು, ನಮ್ಮ ಪ್ರಯತ್ನವನ್ನು ಸಫಲ ಮಾಡಲಿಕ್ಕೆ ನಮ್ಮ ಜೊತೆ ಇವತ್ತು ಡ್ರೀಮ್ ಡೀಲ್ ಸಂಸ್ಥೆ ಇದೆ. ಸೊ ಹಾಗಾಗಿ ಇನ್ನಷ್ಟು ಮಂದಿ ಗ್ರಾಹಕರು ಇವ್ರ ಜೊತೆ ಕೈಗೂಡಿಸ್ಕೊಂಡು ಇವರ ಒಂದು ಶಕ್ತಿಯ ಕೈಯನ್ನು ಬಲಪಡಿಸಿ ಮುಂಬರುವ ದಿನಗಳಲ್ಲಿ ಈ ಸಂಸ್ಥೆಯ ಒಂದು ಶಾಖೆಯನ್ನು ಎಲ್ಲ ಕಡೆಯಲ್ಲಿ ನೋಡುವಂತಾಗಲಿ. ಈ ಯುವಕರು ಇನ್ನಷ್ಟು ಯುವಕರಿಗೆ ಪ್ರೇರೇಪಣೆ ಆಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಜನರ ವಿಶ್ವಾಸವನ್ನು ಇವರು ಪಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಬಹಳಷ್ಟು ಮಂದಿ ಯುವಕರು ಇವತ್ತು ಏನು ಮಂಗಳೂರನ್ನು ಬಿಟ್ಟು ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇದ್ದಾರೆ, ಬೇರೆ ಬೇರೆ ವಿದೇಶಗಳಿಗೆ ಕೇಳ್ತಾ ಇದ್ದಾರೆ, ಇಲ್ಲಿ ಜಾಬ್ ಇಲ್ಲ, ಕೆಲಸ ಇಲ್ಲ ಅಂತ ಹೇಳಿ. ಸೊ ಅಂಥ ಸಂದರ್ಭದಲ್ಲಿ ಸ್ವಂತವಾಗಿ ಈ ರೀತಿಯಾಗಿ ಕೂಡ ಒಂದು ಬಿಸ್ನೆಸ್ ಅನ್ನ ಮಾಡ್ಬೋದು. ಇದರಲ್ಲಿ ಜನರಿಗೂ ಕೂಡ ಲಾಭ ಆಗ್ತಿದೆ, ಇವರು ಕೂಡ ಇದು ಮಾಡ್ತಾ ಇದ್ದಾರೆ.